ಹಲೋ ನನ್ನ ಪುಟಾಣಿ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲರಿಗೂ ರಮ್ಯ ಕಥಾಲೋಕಕ್ಕೆ ಸ್ವಾಗತ. ಈಗಾಗಲೇ ನೀವೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಅಕಸ್ಮಾತ್ ಇನ್ನೂ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಹೇಳೋ ಕತೆ matsyavatara kate. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಮಹಾವಿಷ್ಣು ಧರ್ಮ ಸಂಸ್ಥಾಪನೆಗಾಗಿ ಹತ್ತು ಅವತಾರಗಳನ್ನು ಎತ್ತಾರೆ. ಈ ದಶಾವತಾರದಲ್ಲಿ matsyavatara ಮೊದಲನೇ ಅವತಾರ. ಮಹಾವಿಷ್ಣು matsyavatara ಎತ್ತೋಕೆ ಏನು ಕಾರಣ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಹಿಂದೂ ಪುರಾಣಗಳ ಪ್ರಕಾರ ಒಟ್ಟು ನಾಲ್ಕು ಯುಗಗಳಿದೆ. ಮೊದಲನೇ ಯುಗ ಸತ್ಯಯುಗ, ಎರಡನೇ ಯುಗ ತ್ರೇತಾಯುಗ, ಮೂರನೇ ಯುಗ ದ್ವಾಪರಯುಗ ಹಾಗೂ ನಾಲ್ಕನೇ ಯುಗ ಕಲಿಯುಗ. ಒಂದು ಬಾರಿ ಈ ನಾಲ್ಕು ಯುಗಗಳ ಚಕ್ರ ಪೂರ್ಣ ಆಗೋದನ್ನು ಮಹಾಯುಗ ಅಂತ ಹೇಳ್ತಾರೆ. ಒಂದು ಮಹಾಯುಗ ಆದಮೇಲೆ ಪ್ರಳಯ ಆಗುತ್ತೆ, ಅನಂತರ ಮತ್ತೆ ಯುಗಗಳ ಚಕ್ರ ಪುನರಾರಂಭ ಆಗುತ್ತೆ ಅನ್ನೋ ಪ್ರತೀತಿ ಇದೆ. ಹಾಗೆ ಒಂದು ಸಾರಿ ಕಲಿಯುಗ ಮುಗಿದು ಮತ್ತೆ ಸತ್ಯಯುಗ ಪ್ರಾರಂಭ ಆಗೋ ಮಧ್ಯೆ ಇರುವಂಥ ಕಾಲನ ಯುಗಸಂಧಿ ಅಂತ ಕರೀತಾರೆ. ಈ ಯುಗಸಂಧಿ ಸೃಷ್ಟಿಕರ್ತ ಬ್ರಹ್ಮ ವಿಶ್ರಾಂತಿ ತೆಗೆದುಕೊಳ್ಳೋ ಕಾಲ, ಅಂದರೆ ಬ್ರಹ್ಮನ ನಿದ್ರಾ ಸಮಯ. ಇದು ದುಷ್ಟಶಕ್ತಿಗಳು ಹೆಚ್ಚು ಪ್ರಬಲವಾಗಿರುವಂಥ ಕಾಲ. ಈ ಸಮಯದಲ್ಲಿ ಬ್ರಹ್ಮಾಂಡವನ್ನು ತನ್ನ ವಶ ಮಾಡಿಕೊಳ್ಬೇಕು ಅನ್ನೋ ದುರಾಸೆಯಿಂದ ಬ್ರಹ್ಮಲೋಕದಲ್ಲಿ ಇದ್ದ ನಾಲ್ಕು ವೇದಗಳನ್ನು ಕದ್ದು ಸಮುದ್ರದ ತಳ ಸೇರಿಕೊಂಡ್ಬಿಡ್ತಾನೆ ಹಯಗ್ರೀವ. ಹಯಗ್ರೀವ ಅಂದರೆ ಯಾರು? ಅವನೊಬ್ಬ ರಾಕ್ಷಸ, ಕಶ್ಯಪ ಋಷಿ ಹಾಗೂ ಧನುವಿನ ಮಗ. ಕಶ್ಯಪ ಋಷಿ ದೇವಗುಣದವರಾದರೆ ಧನು ಅಸುರ ಗುಣದವಳು. ಹಾಗಾಗಿ ಹಯಗ್ರೀವನಿಗೆ ಕಶ್ಯಪ ಋಷಿಯ ಗುಣಗಳಿಗಿಂತ ಅಸುರಕುಲದ ತಾಯಿ ಗುಣಗಳೇ ಹೆಚ್ಚಾಗಿ ಬಂದಿತ್ತು. ಇದೇ ಸಮಯದಲ್ಲಿ ದ್ರಾವಿಡ ದೇಶವನ್ನು ಸತ್ಯವ್ರತ ಅನ್ನೋ ರಾಜ ಆಳ್ತಾ ಇರ್ತಾನೆ. ಅವನಿಗೆ ಮನು ಅನ್ನೋ ಇನ್ನೊಂದು ಹೆಸರು ಕೂಡ ಇರುತ್ತೆ. ಅವನು ತುಂಬ ಧರ್ಮಿಷ್ಠನಾದ ರಾಜ, ದೈವಭಕ್ತ ಕೂಡ. ಮಹಾವಿಷ್ಣುವಿನ ದರ್ಶನ ಮಾಡಬೇಕು ಅನ್ನೋದು ಅವನ ಹೆಬ್ಬಯಕೆ ಆಗಿರುತ್ತೆ. ಒಂದು ದಿನ ಮಹಾರಾಜ ಮನು ನದಿ ದಡದಲ್ಲಿ ಸಂಧ್ಯಾವಂದನೆ ಮಾಡಿಬಿಟ್ಟು ಅರ್ಘ್ಯ ಬಿಡೋದಕ್ಕೆ ಹೋದಾಗ ಅವನ ಬೊಗಸೆಯಲ್ಲಿ ಒಂದು ಮೀನು ಕಾಣಿಸುತ್ತೆ. ಅವನದನ್ನು ವಾಪಸ್ ನದಿಲೇ ಬಿಡೋಕ್ಕೆ ಹೋದಾಗ ಆ ಮೀನು ಮಾತಾಡೋಕ್ಕೆ ಶುರು ಮಾಡುತ್ತೆ. ಈ ನದಿಲಿ ಇರೋ ದೊಡ್ಡ ಮೀನುಗಳು ಹಾಗೆ ಮೊಸಳೆಗಳ ಮಧ್ಯೆ ನನಗೆ ಬದುಕೋ ಕಷ್ಟ ಆಗ್ತಾ ಇದೆ, ನನಗೆ ರಕ್ಷಣೆ ಕೊಡು ಅಂತ ಕೇಳ್ಕೊಳ್ಳುತ್ತೆ. ಮಾತಾಡ್ತಾ ಇರೋ ಮೀನನ್ನು ಕಂಡು ಮನುಗೆ ಆಶ್ಚರ್ಯ ಆಗುತ್ತೆ. ಅವನು ಹೇಳ್ತಾನೆ, ನಿನ್ನನ್ನು ನಾನು ನನ್ನ ಕಮಂಡದಲ್ಲಿ ಇಡ್ತೀನಿ ಅಂತ. ಆ ಮೀನನ್ನು ಕಮಂಡಲದಲ್ಲಿ ಹಾಕ್ಕೊಂಡು ತನ್ನ ಅರಮನೆಗೆ ಬರ್ತಾನೆ. ಆದರೆ ಅವನು ಅರಮನೆ ಸೇರೋಷ್ಟರಲ್ಲಿ ಆ ಮೀನು ಕಮಂಡಲದ ತುಂಬ ಬೆಳೆದು ಬಿಡುತ್ತೆ. ಆವಾಗ ರಾಜ ಏನು ಮಾಡ್ತಾನೆ, ಅದನ್ನು ತನ್ನ ಉದ್ಯಾನವನದಲ್ಲಿ ಇದ್ದ ಕೊಳದಲ್ಲಿ ಹಾಕ್ತಾನೆ. ಆಶ್ಚರ್ಯ, ಮೀನು ಕೊಳದಷ್ಟು ದೊಡ್ಡದಾಗಿ ಬೆಳೆದು ಬಿಡುತ್ತೆ.
ಆಗ ಮನು ಏನು ಮಾಡ್ತಾನೆ, ಅದನ್ನು ಸಮುದ್ರದ ಹತ್ರ ತೊಗೊಂಡು ಹೋಗ್ತೀನಿ ಅಂದ್ಕೊಂಡು ಸಮುದ್ರದ ಹತ್ರ ತೊಗೊಂಡು ಹೋಗ್ತಾನೆ. ಆಗ ಮೀನು ಇನ್ನೂ ದೊಡ್ಡದಾಗಿ ಬೆಳೆಯೋಕ್ಕೆ ಶುರುವಾಗುತ್ತೆ. ಜೊತೆಗೆ ಆ ಮೀನಿನ ಬಣ್ಣ ಚಿನ್ನದ ಬಣ್ಣದ್ದಾಗಿರುತ್ತೆ ಮತ್ತು ಅದರ ತಲೆ ಮೇಲೆ ಒಂದು ಕೊಂಬಿರುತ್ತೆ. ಆಗ ಮನುಗೆ ಇದು ದೈವಲೀಲೆ ಮತ್ತು ಈ ಮೀನು ಸಾಮಾನ್ಯವಾದ ಮೀನಲ್ಲ ಅಂತ ಅರ್ಥವಾಗಿ ಮೀನಿನ ಮುಂದೆ ಶರಣಾಗಿ ಕೈ ಮುಗಿದು ನಿಲ್ತಾನೆ. ಆಗ ಮೀನಿನ ರೂಪದಲ್ಲಿ ಇರೋ ವಿಷ್ಣು ಮನುವಿನ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಮತ್ತು ವಿಷ್ಣು ಮನುವಿಗೆ ಹೇಳ್ತಾನೆ, ಇನ್ನು ಸ್ವಲ್ಪ ಕಾಲದಲ್ಲೇ ಪ್ರಳಯ ಶುರುವಾಗುತ್ತೆ, ಆಗ ಭೂಮಿ ಮೇಲೆ ಇರೋ ಎಲ್ಲನೂ ಅಂತ್ಯ ಆಗೋಗುತ್ತೆ. ಹಾಗಾಗಿ ಭೂಮಿ ಮೇಲೆ ಇರುವಂತಹ ಶ್ರೇಷ್ಠವಾದ ವನಸ್ಪತಿಗಳನ್ನ, ಅಪರೂಪದ ಜೀವಿಗಳನ್ನ, ಸಪ್ತ ಋಷಿಗಳನ್ನ ಎಲ್ಲ ಪ್ರಳಯದಿಂದ ರಕ್ಷಿಸಬೇಕು. ಅವರೆಲ್ಲರ ರಕ್ಷಣೆಗಾಗಿ ನೀನೊಂದು ದೋಣಿನ ಸಿದ್ಧ ಮಾಡಿಕೊಂಡು ಆ ದೋಣಿಲಿ ಇದನ್ನೆಲ್ಲ ತುಂಬಿಸ್ಕೊಂಡು ಸಮುದ್ರ ತೀರಕ್ಕೆ ಬಾ ಅಂತ ಹೇಳ್ತಾನೆ. ಅದಕ್ಕೆ ಒಪ್ಪಿದ ಮಹಾರಾಜ ಮನು ದೋಣಿ ಸಿದ್ಧ ಮಾಡೋದಕ್ಕೆ ಅಂತ ಹೋಗ್ತಾನೆ. ಅವನು ದೋಣಿ ಸಿದ್ಧ ಮಾಡೋಷ್ಟರಲ್ಲಿ ಮತ್ಸ್ಯರೂಪಿಯಾಗಿದ್ದ ಮಹಾವಿಷ್ಣು ಹಯಗ್ರೀವನನ್ನು ಕೊಂದು ವೇದಗಳನ್ನು ಮರಳಿ ತರ್ತಾನೆ. ಮಹಾವಿಷ್ಣು ಹೇಳಿದ ಹಾಗೆ ಸ್ವಲ್ಪ ದಿನಗಳಲ್ಲೇ ಭೂಮಿಯನ್ನೇ ಮುಳುಗಿಸುವಂಥ ಜೋರಾದ ಮಳೆ ಶುರುವಾಗುತ್ತೆ. ಮಹಾರಾಜ ಮನು ದೋಣಿಯನ್ನು ಸಿದ್ಧ ಮಾಡಿಕೊಂಡು ಸಮುದ್ರದ ದಡಕ್ಕೆ ಬರ್ತಾನೆ. ಅದರಲ್ಲಿ ಅಪರೂಪದ ಜೀವಿಗಳನ್ನ ಮತ್ತು ತುಂಬ ಶ್ರೇಷ್ಠವಾದ ವನಸ್ಪತಿಗಳನ್ನು, ಹಾಗೆ ಮಹಾವಿಷ್ಣು ಕೊಟ್ಟ ವೇದಗಳನ್ನು, ಸಪ್ತ ಋಷಿಗಳನ್ನು ಎಲ್ಲರನ್ನೂ ತುಂಬಿಸಿರ್ತಾನೆ. ಆ ಸಮಯದಲ್ಲಿ ಆ ಚಿನ್ನದ ಬಣ್ಣದ ಮೀನು ಸಮುದ್ರದಲ್ಲಿ ತೇಲ್ಕೊಂಡು ಬರುತ್ತೆ. ಮನು ಸಿದ್ಧ ಮಾಡಿಟ್ಟಿದ್ದ ದೋಣಿಯನ್ನು ಆ ಮೀನಿನ ತಲೆ ಮೇಲಿದ್ದ ಕೊಂಬಿಗೆ ಕಟ್ತಾರೆ. ಆಗ ಆ ಮೀನು ದೋಣಿಯನ್ನು ತನ್ನ ಕೊಂಬಿನ ಸಹಾಯದಿಂದ ಎಳ್ಕೊಂಡು ಹೋಗುತ್ತೆ. ಒಂದು ಸುರಕ್ಷಿತವಾದ ಜಾಗದಲ್ಲಿ ದೋಣಿನ ನಿಲ್ಲಿಸುತ್ತೆ. ಮಹಾಪ್ರಳಯದ ಮಳೆ ನಿಂತ ಮೇಲೆ ಸಪ್ತಋಷಿಗಳು, ಮನುವಿನ ಕುಟುಂಬ ಜೊತೆಗೆ ಅಪರೂಪದ ಜೀವಿಗಳೆಲ್ಲ ಮತ್ತೆ ಭೂಮಿಯ ಮೇಲೆ ತಮ್ಮ ಜೀವನವನ್ನು ಶುರು ಮಾಡುತ್ತೆ. ಹಾಗೆಯೇ ಯುಗಚಕ್ರ ಕಂಟಿನ್ಯೂ ಆಗುತ್ತೆ. ಹೇಗಿತ್ತು ಕತೆ? ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ ಪ್ರೋತ್ಸಾಹಿಸಿ. ಇದೇ ರೀತಿಯ ಇನ್ನಷ್ಟು ಕಥೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.